Hi, welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ ಹಾಗಿದ್ರೆ. ನಾನು ಮಗಂದು ಸೆಕೆಂಡ್ ಮಂತ್ ಸೆಕೆಂಡ್ ಮಂತಿದ್ದು ಫೋಟೋಶೂಟಿಗೆ, ಸೆಕೆಂಡ್ ಮಂತ್ 14ಗೆ, ಫೆಬ್ರವರಿ 14. ಸೊ ಪ್ರೇಮಿಗಳ ದಿನಾಚರಣೆ ಆಗಿರೋದ್ರಿಂದ ನಾವೇನು ಅದನ್ನು ಆಚರಿಸಲ್ಲ, ಬಟ್ ಸುಮ್ಮನೆ ಆ ಮಂತಲ್ಲಿ ಇರೋದ್ರಿಂದ ಆ ಥೀಮ್ ಇಟ್ಕೊಂಡು ನಾನು ಫೋಟೋಶೂಟಿಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೆಕೆಂಡ್ ಮಂತ್ ಫೋಟೋಶೂಟಿಗೆ ರೋಸಲ್ಲಿ ಹಾರ್ಟ್ ಮಾಡಿ ಮತ್ತು ಪ್ಲಾಸ್ಟಿಕ್ ಯೆಲ್ಲೋ ಕಲರ್ ಫ್ಲವರಲ್ಲಿ 2 ಅಂತ ಬರೆದ್ಬಿಟ್ಟು ಆ ಥರ ಫೋಟೋಶೂಟಿಗೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ನೀವು ನೋಡ್ತಾ ಇರ್ಬೋದು, ಈ ಥರ ಬಂದಿದೆ, ನಿಮಗೆ ತೋರಿಸ್ತೇನೆ ನಾನು. ಸೊ ಈ ಥರ ಇದೆ ನೋಡಿ, ಈ ಥರ ರೆಡಿ ಮಾಡಿ ಮತ್ತೆ ಮಗನನ್ನು ಮಲಗಿಸಿ ಫೋಟೋಶೂಟ್ ಮಾಡಿದ್ದೇನೆ. ಸೊ ಈ ಥರ ಬಂದಿದೆ, ಹೇಗನ್ನಿಸ್ತು ಅಂತ ಹೇಳಿ. ಸೊ ಹೀಗೆ ನಾನು ಪ್ರಿಪೇರ್ ಮಾಡಿದ್ದೇನೆ. ಸೊ ಫೋಟೋಶೂಟ್ ಮಾಡೋಣ ಅಂತ ಹೇಳಿಬಿಟ್ಟು. ಹಾಗೆ ನಾವು ಸ್ಯಾಟರ್ಡೇ goravanahalli ಮಹಾಲಕ್ಷ್ಮಿ ಟೆಂಪಲ್ಗೆ ಹೋಗಿದ್ವಿ. ನಾನು, ಅಮ್ಮ, ಅತ್ತೆ ಹಾಗೆ ಹಸ್ಬೆಂಡು, ಮಗ ಕರ್ಕೊಂಡು ಹೋಗಿದ್ವಿ. ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ಹಾಗೆ ಅಲ್ಲೊಂದು ಸ್ವಲ್ಪ ಕ್ಲಿಪ್ ತೊಗೊಂಡಿದ್ದೇನೆ. ಅಲ್ಲಿ ದೇವಸ್ಥಾನದ ಒಳಗಡೆ ಒಂದಷ್ಟು ತಗೊಳ್ಳಿಕ್ಕೆ ಆಗೋದಿಲ್ಲ, ಯಾಕಂತ ಹೇಳಿದರೆ ಶೂಟ್ ಮಾಡುವ ಹಾಗೆ ಇಲ್ಲ. ಹಾಗಾಗಿ ನಾನು ಹೊರಗಡೆ ಒಂದು ಸ್ವಲ್ಪ ಸ್ವಲ್ಪ ಮಾಡಿದ್ದೇನೆ, ಜಾಸ್ತಿ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ಒಂದು ಚೂರು ಚೂರು ವೀಡಿಯೋಸ್ನ ಕ್ಲಿಪ್ಸ್ನ ತೊಗೊಂಡಿದ್ದೇನೆ. ಅಲ್ಲಿ ನಮಗೆ ಹೇಗೆ ಅಂತ ಹೇಳಿದರೆ, ಹೊರಗಡೆ ನಮಗೆ ಪೂಜೆ ಮಾಡಲಿಕ್ಕೆ ತೆಂಗಿನಕಾಯಿ ಇದೆಲ್ಲ ಅಂಗಡಿಗಳಲ್ಲಿ ಸಿಗತ್ತೆ. ನಾವೇನು ಪೂಜೆ ಮಾಡಿಸ್ತೀವಿ ಅದರ ಥರ ನಾವು ಹೋಗಿ ತೊಗೊಂಡ್ರಾಯಿತು. ಸೊ ಇಲ್ಲಿ ನೋಡಿ, ಹೋಗಬೇಕಾದ್ರೆ ಇಲ್ಲಿ ಮಾವಿನ ಮರ ತುಂಬ ಸಿಕ್ಕಿತ್ತು, ಮಾವಿನ ತೋಟ ತುಂಬ ಸಿಕ್ಕಿತ್ತು, ದೊಡ್ಡಬಳ್ಳಾಪುರ ರೋಡ್ ಅಲ್ವಾ. ಹಾಗಾಗಿ ನೋಡಿ ಎಷ್ಟು ಎಲ್ಲ ಮಾವಿನ ಗಿಡಗಳು ಹೂ ಬಿಟ್ಟಿದೆ ಈ ಸಲ. ಹಾಗಾಗಿ ಮಾವಿನಕಾಯಿ ಇರ್ಬೋದು ಅಂತ ಅನ್ನಿಸ್ತದೆ ಅಲ್ವಾ. ನೋಡಿ ಹೀಗೆ. ಹಾಗೆ ಹೇಳಬೇಕು ಅಂದರೆ ಈಗ ಮಹಾಲಕ್ಷ್ಮಿ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ರಮ, ಜೀರ್ಣೋದ್ಧಾರ ಕೂಡ ಆಗ್ತಾ ಇದೆ. ನಾವು ಹೋದಾಗ ನೋಡಿ ಎಲ್ಲ ಅಂಗಡಿ, ನಾವು ಬೆಳಗ್ಗೆ ಬೇಗ ಹೋಗಿದ್ದು. ಹಾಗೆ ನೋಡಿ ಜೀರ್ಣೋದ್ಧಾರ ಆಗ್ತಾ ಇದೆ. ಮೋಸ್ಟ್ಲಿ ಇನ್ನು ತುಂಬ ಟೈಮ್ ಹಿಡಿಬೋದು. ನೋಡಿ ಹೀಗೆ ದೇವಸ್ಥಾನ ಇದು ಧ್ಯಾನ ಮಂದಿರ ಅಂತ ಹೇಳಿಬಿಟ್ಟು ದೊಡ್ಡ ಹಾಲ್ ಇದೆ, ಧ್ಯಾನ ಮಂದಿರ ಅಂತ ಹೇಳಿಬಿಟ್ಟು ಅಲ್ಲಿ ತುಂಬ ಸ್ಪೇಷಿಯಸ್ ಆಗಿದೆ ಕೂಡ. ಒಂದು ಸತಿ ಯಾರಾದರೂ ಈ ಕಡೆ ಇದ್ದರೆ ಭೇಟಿ ನೀಡಿ, ತುಂಬ ಚೆನ್ನಾಗಿರ್ತದೆ. ಹಾಗೆ ನಿಮಗೆ ನಾನು ಇನ್ನು ನೆಕ್ಸ್ಟ್ ಹಸಿರು avalakki ಮಾಡಲಿಕ್ಕೆ ಕೊತ್ತಂಬರಿ, ಪುದೀನ ಹಾಗೆ ಪೇಸ್ಟ್ ಮಾಡಿಕೊಂಡೆ. ಹಾಗೆ ಕೊತ್ತಂಬರಿ ಬೀಜ, ಸಾಸಿವೆ, ಸ್ವಲ್ಪ ಅದು ತುಪ್ಪ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೇನೆ ಗ್ಯಾಸಲ್ಲಿಟ್ಟು. ನಾನು ಉದ್ದಿನಬೇಳೆ ತಿನ್ನೋದಿಲ್ಲ ಈಗ, ಒಂದು ಸ್ವಲ್ಪ ಟೈಮ್ ಆಗಲಿ, ಉದ್ದಿನಬೇಳೆ ಅಷ್ಟು ಒಳ್ಳೆಯದಲ್ಲ ಅಂತ ಹೇಳಿಬಿಟ್ಟು ಡೆಲಿವರಿ ಆಗಿ ಒಂದು ಸ್ವಲ್ಪ ಟೈಮ್ ತಿನ್ನಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ಹಾಕಿಲ್ಲ. ಇಲ್ಲಾಂದರೆ ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಹಾಕಿಕೊಳ್ಬೋದು ನೀವು. ಸೊ ಕೊತ್ತಂಬರಿ ಮತ್ತು ಸಾಸಿವೆ ಹಾಕ್ಕೊಂಡಿದ್ದೇನೆ. ಹಾಕ್ಕೊಂಡು ಅದು ಚಟ್ಪಟ ಅಂದಾಗ ನಾವು ಏನು ಇದು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪಿನ ಪೇಸ್ಟ್ ಮಾಡಿದ್ದೇವೆ, ಅದನ್ನು ಹಾಕ್ಕೊಳ್ಬೇಕು. ಹಾಗೆ ಅಚ್ಚ ಖಾರದ ಪುಡಿ ಮತ್ತು ಉಪ್ಪು ಹಾಕ್ಕೊಳ್ಬೇಕು. ಸೊ ಹಾಕ್ಕೊಂಡು ಸ್ವಲ್ಪ ತಣ್ಣಗಾದ ಮೇಲೆ ಅದನ್ನು ಗ್ಯಾಸಿಂದ ಇಳಿಸಿಬಿಟ್ಟು avalakki, ಪೇಪರ್ avalakki ನ ಮಿಶ್ರ ಮಾಡಿದರೆ ಹಸಿರು avalakki ತಯಾರಾಗ್ತದೆ. ಒಂಥರ ಪುದೀನ ಕೊತ್ತಂಬರಿ ಸೊಪ್ಪಿನ ಫ್ಲೇವರ್ ಬರ್ತದೆ, ಸೂಪರಾಗಿರ್ತದೆ. ನೀವು ಇದನ್ನು ಟ್ರೈ ಮಾಡಿ. ಹಾಗೆ ಟೊಮೆಟೊವನ್ನು ಪೇಸ್ಟ್ ಮಾಡಿ, ಬೆಳ್ಳುಳ್ಳಿಯನ್ನು ಪೇಸ್ಟ್ ಮಾಡಿ, ಹೀಗೆ ಬೇರೆ ಬೇರೆ ಇದರಲ್ಲಿ ಟ್ರೈ ಮಾಡ್ಬೋದು. ನೋಡಿ, ಈ ಥರ ಬಂದಿದೆ avalakki, ಗ್ರೀನ್ ಕಲರ್ avalakki.
goravanahalli ಗೆ ಹೋಗಿ ಬಂದ್ವಿ. ಮತ್ತು ಈಗ ಇಲ್ಲಿ ಮೇಲೆ ಗಾರ್ಡನ್ ಹತ್ರ ನಾನು ಟೆರೆಸಿಗೆ ಬಂದೆ. ಟೆರೆಸಿಗೆ ಬಟ್ಟೆ ಎಲ್ಲ ಒಣಗಲಿಕ್ಕೆ ಹಾಕಿದ್ದು ತೆಗಿಲಿಕ್ಕೆ. ನಾವೆಲ್ಲರೂ ಬಂದು, ಅಮ್ಮ, ಅತ್ತೆ, ನಾನು, ಹಸ್ಬೆಂಡ್ ಮತ್ತು ಮಗ ಎಲ್ಲ ಕರ್ಕೊಂಡು ಬಂದ್ವಿ. ಒಂದು ಸ್ವಲ್ಪ ಗಾಳಿಗೆ ಸಹ ಹೋಗಬೇಕಲ್ಲ ಅಂತ ಹೇಳಿಕೊಂಡು ಹಾಗೆ ಬಂದ್ವಿ. ಹಾಗೆ ಹಸಿರು avalakki ಹೇಗೆ ಮಾಡೋದು ಅಂತ ರೆಸಿಪಿ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೇನೆ. ಹಸಿರು avalakki ಪುದೀನ ಫ್ಲೇವರ್ ಹಾಕಿ ಮಾಡುವಂಥ avalakki ಇದು. ಹಾಗೆ ಅದನ್ನು ಶೇರ್ ಮಾಡಿದ್ದೇನೆ. ನಾನು, ಅಮ್ಮ ಎಲ್ಲರೂ ಒಟ್ಟಿಗೆ ಬಂದ್ವಿ. ಇಲ್ಲಿ ಇದಕ್ಕೆ ವಾಕ್ ಮಾಡ್ತಾ ಇದ್ದಾರೆ. ನನ್ನ ಅಮ್ಮ ಕೂಡ ಇದ್ದಾರೆ ಇಲ್ಲಿ, ಅತ್ತೆ ಒಳಗೆ ಇದ್ದಾರೆ. ಇಲ್ಲಿ ಮೇಲೊಂದು ರೂಮ್ ಉಂಟಲ್ಲ, ಹಾಗೆ ಹಸ್ಬೆಂಡ್ ಕೂಡ ಒಳಗೆ ಇದ್ದಾರೆ, ಮಗನನ್ನು ಕರ್ಕೊಂಡು ಒಳಗೆ ಇದ್ದಾರೆ.
ಹಾಗೆ ನೋಡಿ, ಸೇವಂತಿಗೆ ಗಿಡದಲ್ಲಿ ಸೇವಂತಿಗೆ ಆಗಿದೆ. ನಾವೇ ನೆಟ್ಟ ಗಿಡದಲ್ಲಿ ಗಾರ್ಡನಲ್ಲಿ ಹೂವಾದಾಗ ನಮಗಾಗುವ ಒಂದು ಸಂತೋಷನೇ ಬೇರೆ ಅಲ್ವಾ, ಒಂದು ಖುಷಿ ಸಿಗ್ತದೆ. ಒಂದು ಗಿಡ ಕೂಡ ಅಷ್ಟೇ, ಯಾವುದೇ ನಾವು ನೆಟ್ಟ ಗಿಡ ಚಿಗುರು ಒಡೆದಾಗ ನಮಗಾಗೋ ಖುಷಿ, ಯಾವುದೇ ಹಣ್ಣಿನ ಮರ ಅಥವಾ ಯಾವುದಾದ್ರೂ ಇದಾದಾಗ ಎಷ್ಟು ಖುಷಿ ಆಗ್ತದೆ. ಹಾಗೆ ಕಾಗದ ಹೂವು ನಾವು ಬರುವಾಗ ದಾರಿಯಲ್ಲಿ ಸಿಕ್ಕಿತ್ತು, ಹಾಗಾಗಿ ಅದನ್ನು ಇದು ಮಾಡಿದ್ವಿ. ಇದು ಗುಜ್ಜೆ, ಗುಜ್ಜೆ ಅಂದರೆ ಎಳೆ ಹಲಸಿನಕಾಯಿ. ಇದನ್ನು ಕಟ್ ಮಾಡಿ ಪಲ್ಯ ಮಾಡುವ ಅಂಥೇಳಿ ರೆಸಿಪಿ ಶೇರ್ ಮಾಡಿದ್ದೀನಿ. ಕಟ್ ಮಾಡಿ ಈ ಥರ ಅಚ್ಕಾರದ ಪುಡಿ, ಬೆಲ್ಲ, ಉಪ್ಪು, ಒಂದು ಸ್ವಲ್ಪನೇ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕಿ ಇದನ್ನು ಬೇಯಿಸ್ಕೊಳ್ಬೇಕು. ಬೇಯಿಸಿ ಕೈಯಲ್ಲಿ ಪುಡಿ ಮಾಡಿ ತೆಂಗಿನ ತುರಿ ಹಾಕ್ಕೊಂಡು ಕೊನೆಗೆ ಖಾರದ ಪುಡಿ ಬೇಕು ಅಂದರೆ ಸ್ವಲ್ಪ ಹಾಕ್ಕೊಂಡೆ ನಾನು, ಖಾರ ಸಾಕಾಗಲಿಲ್ಲ ಅಂಥೇಳಿ. ಇದು ಎಳೆ ಗುಜ್ಜೆ, ಎಳೆ ಹಲಸಿನಕಾಯಿಗೆ ಗುಜ್ಜೆ ಅಂತ ಹೇಳ್ತಾರೆ. ಇದನ್ನು ಮಿಕ್ಸ್ ಮಾಡಿ ಮತ್ತು ನಾವೇನು ಮಾಡಬೇಕು ಅಂತ ಹೇಳಿದರೆ ಇದಕ್ಕೆ ಒಗ್ಗರಣೆ ಕೊಡಬೇಕು. ಕೊನೆಗೆ ಎಣ್ಣೆ, ಸಾಸಿವೆ ಅದೆಲ್ಲ ಹಾಕ್ಕೊಂಡು ಒಗ್ಗರಣೆ ಕೊಡಬೇಕು. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಹಾಕಿ ಒಗ್ಗರಣೆ, ಕರಿಬೇವಿನ ಎಲೆ ಹಾಕಿ ಒಗ್ಗರಣೆ ಕೊಟ್ಟರೆ ಗುಜ್ಜೆ ಪಲ್ಯ ರೆಡಿ ಆಗ್ತದೆ. ಹಾಗೆ ಒಂದು ಕಾಫಿ ಪೇಂಟಿಂಗ್ನ ನಾನು ಶೇರ್ ಮಾಡಿದ್ದೇನೆ, ನವಿಲು. ಅದು ನಮಗೆ ಅವತ್ತೇ ತೋರಿಸಿದ್ದೆ ನಾನು, ನವಿಲು ಮಾಡೋದು ಹೇಗೆ ಅಂತೇಳಿ. ಅದನ್ನು ನಾನು ಫ್ರೇಮ್ ಹಾಕಿ ಇಲ್ಲಿ ನಮ್ಮ ಮನೆಯಲ್ಲಿ ನೇತಾಡಿಸಿದ್ದೇನೆ ಕೂಡ. ಕೆಲವೊಂದು ಆರ್ಟ್ ಹೋಮ್ ಡೆಕೋರೇಷನ್ನ ನಾನೇ ಮಾಡ್ಕೊಳ್ತೇನೆ ನಮ್ಮ ಮನೆಯಲ್ಲಿ. ಏನಾದರೂ ಫೋಟೋಶೂಟ್ ಮಾಡ್ಕೊಳ್ಳೋದಿದ್ರೆ ಇವೆಂಟ್ ಅವರು ಹೇಗೆ ಮಾಡ್ತಾರೋ ಹಾಗೆ ನಾವು ಕೂಡ ಟೈಮ್ ಸಿಕ್ಕಿದಾಗ ನಮ್ಮ ಕೆಲಸಗಳನ್ನು ನಾವೇ ಮಾಡಿಕೊಂಡ್ರೆ ಅದರಲ್ಲಿ ಸಿಗುವಂಥ ಖುಷಿ ಸಂತೋಷ ಬೇರೆಯೇ ಅಲ್ವಾ. ಹಾಗಾಗಿ ನಾನೇ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೇನೆ.
ಸೊ ನಾನು ಇಷ್ಟು ಮಾಡಿ ಇಟ್ಕೊಂಡಿದ್ದೆ ನಾವಿಲ್ಲೋ, ಅದಕ್ಕೆ ನಾನು ಫ್ರೇಮ್ ಹಾಕ್ಸಿಕೊಂಡದ್ದು. ಮಧ್ಯ ಮಧ್ಯದಲ್ಲಿ ನಾನು ಇದು ಹಾಕಿದ್ದೆ, ಟಿಕ್ಲಿಗಳನ್ನು ಹಾಕಿದ್ದೆ. ಸೊ ನಿಮಗೆ ಈ ವಿಡಿಯೋ ರೆಸಿಪಿಗಳೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಹಾಗೆ ಇಷ್ಟ ಆದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you so much. ಹಾಗೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಇನ್ಫಾರ್ಮೇಟಿವ್ ಆಗಿ ಏನಾದರೂ ವಿಚಾರ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ.